ಸೆ.13ರಂದು ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಿಯಮಿತ ಮಾಗಡಿ ನೂತನ ಶಿಬಿರ ಕಚೇರಿ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೂತನ ಶಿಬಿರ ಕಚೇರಿಯನ್ನು ಉದ್ಘಾಟಿಸಲಿದ್ದಾರೆ ಎಂದು ಬಮೂಲ್ ನಿರ್ದೇಶಕ ನರಸಿಂಹಮೂರ್ತಿ ಇದೇ ವೇಳೆ ತಿಳಿಸಿದರು.
ಪತ್ರಿಕಾ ಸ್ನೇಹಿತರೆ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತು ಮಾಗಡಿ ತಾಲೂಕಿನಲ್ಲಿ ಹಾಗೂ ಮಾಗಡಿ ಮತಕ್ಷೇತ್ರದಲ್ಲಿ ಒಂದು ಹಾಲು ಉತ್ಪಾದಕರ ಬೆಂಗಳೂರು ಸಹಕಾರ ಹಾಲು ಉತ್ಪಾದಕರ ವತಿಯಿಂದ ಮಾಗಡಿ ತಾಲೂಕಿನಲ್ಲಿ ಒಂದು ಶಿಬಿರ ಕಚೇರಿಯನ್ನು ನಿರ್ಮಾಣ ಮಾಡಿದ್ದೀವಿ. ಇವತ್ತು ಈ ಕ್ಷೀರ ಭವನ ಉದ್ಘಾಟನೆಗೆ ಹಲವಾರು ಗಣ್ಯರು ಬರ್ತಾ ಇದ್ದಾರೆ. ಅದರಿಂದ ಈ ಒಂದು ಕ್ಷೀರ ಭವನವನ್ನು ನಮ್ಮ ಹಾಲು ಉತ್ಪಾದಕ ರೈತರಿಗೋಸ್ಕರ ಈ ಒಂದು ಸುಸಜ್ಜಿತವಾದ ಬಿಲ್ಡಿಂಗನ್ನು ಇಲ್ಲಿ ಕಟ್ಟಿದ್ದೀವಿ. ಸುಮಾರು 6 ಕೋಟಿ ವೆಚ್ಚದಲ್ಲಿ ಈ ಬಿಲ್ಡಿಂಗನ್ನು ನಿರ್ಮಾಣ ಮಾಡಿರುವಂಥದ್ದು. ನಾವು ಹಿಂದೆ ಬಾಡಿಗೆ ಸುಮಾರು ವರ್ಷದಿಂದ ಬಾಡಿಗೆಯಲ್ಲಿದ್ದೋ. ನಮ್ಮದೇ ಆದಂಥ ಯಾಕೆ ಬಿಲ್ಡಿಂಗ್ ಕಟ್ಕೋಬಾರ್ದು, ನಮ್ಮ ರೈತರು ಬಂದು ಹೋಗಲಿಕ್ಕೆ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಬಿಲ್ಡಿಂಗ್ ಇರಬೇಕು ಅಂತೇಳಿ. ಯಾಕೆಂದರೆ ರೈತರಲ್ಲಿ ನಾವು ಹೈನುಗಾರಿಕೆ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಮಾಡಬೇಕು. ಹೈನುಗಾರಿಕೆ ಬಗ್ಗೆ ಅವರಿಗೆ ತರಬೇತಿಯನ್ನು ಕೊಡಬೇಕು. ಹಸುಗಳನ್ನು ಸಾಕೋದು ಹೆಂಗೆ ಅನ್ನೋದ್ರ ಬಗ್ಗೆ ಹೇಳಬೇಕು. ಹಾಲು ಯಾವ ರೀತಿ ಗುಣಮಟ್ಟವನ್ನು ಕೊಡಬೇಕು, ನಾವು ಗುಣಮಟ್ಟ ಕೊಟ್ಟರೆ ಗ್ರಾಹಕರಿಗೆ ಏನು ಅನುಕೂಲ ಆಯ್ತದೆ ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆಯನ್ನು ಕೊಡಬೇಕು. ಇಲ್ಲಿ ಹಲವಾರು ಸಭೆಗಳನ್ನು ಮಾಡಬೇಕು, ಚರ್ಚೆಗಳು ಮಾಡಬೇಕು. ಹಾಗಾಗಿ ಇಂಥ ಒಂದು ಉತ್ತಮವಾದಂಥ ಬಿಲ್ಡಿಂಗ್ನಲ್ಲಿ ರೈತ ಕುಂತಿದ್ದು ಹೋದರೆ ಅವನಿಗೇನೋ ನಂದು ಅನ್ನೋದು ಒಂದು ಭಾವನೆಯನ್ನು ಬರುವಂಥದ್ದು, ಸಮಾಧಾನ ಆಯ್ತದೆ ಅವನಿಗೆ ಅಂತೇಳಿ ಇಂಥ ಉತ್ತಮವಾದಂಥ ಬಿಲ್ಡಿಂಗನ್ನು ನಮ್ಮ ನಾಯಕರಾದ ಬಾಲಕೃಷ್ಣ ಅವರ ಆದೇಶದ ಮೇರೆಗೆ ಬೆಂಗಳೂರು ಹಾಲು ಒಕ್ಕೂಟದ ಕಾರ್ಯಕಾರಿ ಮಂಡಳಿಯವರಿಗೆ ಮನವಿಯನ್ನು ಮಾಡಿ ಇವತ್ತು ಇಂಥ ಉತ್ತಮವಾದಂಥ ಬಿಲ್ಡಿಂಗನ್ನು ನಾವು ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ಈ ಬಿಲ್ಡಿಂಗನ್ನು ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ನಿಮಗೆಲ್ಲ ಗೊತ್ತಿರುವಂಥದ್ದು, ರೈತರ ಮುಖಂಡರು, ರೈತರಿಗೆ ಹೆಚ್ಚಿನ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ CM ಸಾಹೇಬರು ಸಿದ್ದರಾಮಣ್ಣವರು ಅವರು ಸಹ ಈಗ ಆಗಮಿಸ್ತಾ ಇದ್ದಾರೆ. ಅದಲ್ಲದೆ ಡೈನಾಮಿಕ್ ಲೀಡ್ರು, ನಮ್ಮ ನಾಯಕರು ಹಾಗೂ ಈ ಜಿಲ್ಲೆಯ ಮುಖಂಡರು ಆದಂಥ DCM DK Shivakumar ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದಾದಮೇಲೆ ನಮ್ಮ ಸಹಕಾರ ಸಚಿವರು KN ರಾಜಣ್ಣವರು, ಅದಾದಮೇಲೆ ಪಶುಸಂಗೋಪನೆ ಸಚಿವರು ವೆಂಕಟೇಶ್ ಅವರು ಹಾಗೂ ನಮ್ಮ ನಾಯಕರಾದಂಥ ಬಾಲಕೃಷ್ಣ ಅವರು ಹಾಗೂ ಇನ್ನೂ ಹಲವು ಮಂತ್ರಿಗಳು ಹಾಗೂ ಮುಖಂಡರುಗಳು, ಈ ತಾಲೂಕಿನ ಎಲ್ಲ ಸ್ನೇಹಿತರು ಆಗಮಿಸ್ತಾ ಇದ್ದಾರೆ. ಅದರಿಂದ ನನ್ನ ತಾಲೂಕಿನ ರೈತರಿಗೆ ನಾನು ಮನವಿ ಮಾಡೋದಿಷ್ಟೇ, ಇವೆಲ್ಲ ಮುಖಂಡರು ಬರೋದ್ರಿಂದ ಎಲ್ಲ ನನ್ನ ಸಹಕಾರಿ ಬಂಧುಗಳು, ಇವತ್ತೇನು MPCS ಆಗ್ಬೋದು, VSN ಆಗ್ಬೋದು, ಎಲ್ಲ ಸಂಘ ಸಂಸ್ಥೆಯ ಎಲ್ಲ ಸಹಕಾರಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು. ಈ ಭವನ ರೈತರ ಭವನ, ಸರ್ಕಾರ ಸಹಕಾರಿ ಭವನ ಅಂತ ನೀವೆಲ್ಲರೂ ಭಾವಿಸ್ಬೇಕು ಅಂತೇಳಿ ಎಲ್ಲರೂ ಈ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೀನಿ.
ಏನೇನು ಬರುತ್ತೆ ಹೇಳಿ ಸರ್? ಈ ಬಿಲ್ಡಿಂಗಲ್ಲಿ ಏನೇನು ಇರುತ್ತೆ ಹೇಳಿ.
ಬಿಲ್ಡಿಂಗಲ್ಲಿ ಏನೇನು ಥರ ಇದೆ?
ಈ ಬಿಲ್ಡಿಂಗಲ್ಲಿ ಹಸುಗಳು ಪರೀಕ್ಷೆ ಮಾಡುವಂಥ ಒಂದು ಲ್ಯಾಬ್ ಇರ್ತದೆ, ಲ್ಯಾಬ್.
ಲ್ಯಾಬು. ಹ್ಞೂ.
ಮತ್ತು ನಮ್ಮ ರೈತರಿಗೆ ತರಬೇತಿ ಕೊಡಲಿಕ್ಕೆ ಒಂದು ಆಡಿಟೋರಿಯಂ ಇರ್ತದೆ, ಹೈನುಗಾರಿಕೆ ಬಗ್ಗೆ ತರಬೇತಿ ಕೊಡೋಕ್ಕೆ.
ಹಾಂ.
ಅದಾದಮೇಲೆ ನಮ್ಮ ಒಂದು 30-40 ಜನ ಆಫೀಸರ್ಗಳಿರೋಕ್ಕೆ, ಡಾಕ್ಟ್ರು, EOಸು, ಅಟೆಂಡ್ರು ಎಲ್ಲ ಇರೋಕ್ಕೆ ಒಂದು ಆಫೀಸನ್ನು ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ನಮ್ಮ ಎಲ್ಲ ಪ್ರಾಡಕ್ಟು ಸಿಕ್ಕಬೇಕು ಅಂತೇಳಿ ಒಂದು ಡೈರಿ ಪಾರ್ಲರನ್ನು ಮಾಡ್ತೀವಿ, ಪಾರ್ಲರ್ ಮಾಡ್ತೀವಿ.
ಪಾರ್ಲರ್.
ಅದಾದಮೇಲೆ ಎಲ್ಲ ಮೆಟೀರಿಯಲ್ಸು, ಇದು ಒಂದು ಫೀಡ್ ಆಗ್ಬೋದು, ಔಷಧಿ ಆಗ್ಬೋದು, ಪೌಡ್ರ್ ಆಗ್ಬೋದು, ಏನು ರೈತರಿಗೆ ಮತ್ತು ಪಶುಸಂಗೋಪನೆಗೆ ಬೇಕಾಗುವಂಥ ಎಲ್ಲ ವಸ್ತುಗಳನ್ನು ಇಲ್ಲಿ ಇಟ್ಕೊಳ್ಳೋಕ್ಕೆ ಗೋಡನ್ನನ್ನು ಮಾಡ್ಕೊಂಡಿದ್ದೀವಿ.
ಫೀಡ್ ಇರುತ್ತಾ?
ಇಷ್ಟು ಸರ್, ಇಷ್ಟು ವ್ಯವಸ್ಥೆ ಈ ಒಂದು ಬಿಲ್ಡಿಂಗಲ್ಲಿ ಇರ್ತದೆ. ಆದಮೇಲೆ ಇನ್ನೂ ಆಕ್ಟಿವಿಟೀಸು ಏನು ಹೈನುಗಾರಿಕೆ ಬಗ್ಗೆ ಏನು ಮಾಡುವುದಕ್ಕೆಲ್ಲನೂ ಅವಕಾಶವನ್ನು ಮಾಡ್ಕೊಂಡಿದ್ದೀವಿ.
ಹಾಂ.
ಡಾಕ್ಟರ್ಗಳು ಸಹ ಇಲ್ಲಿ ಇರ್ತಾರೆ ಸರ್.
ಡಾಕ್ಟ್ರು ಕನಿಷ್ಠ 8 ಜನ ಇರ್ತಾರೆ. ಒಂದು ನಮ್ಮ ಡಾಕ್ಟ್ರು BVSc ಮಾಡುವಂಥ ಡಾಕ್ಟ್ರು, ಯಾರು ಅಟೆಂಡರ್ ಅಲ್ಲ, BVSc ಅಂದರೆ ವೆಟನರಿ ಡಾಕ್ಟ್ರುಗಳೇ 8 ಜನ ಇರ್ತಾರೆ.
ಎಂಟು ಜನ.
ಹೌದು, 8 ಜನ, 8 ಕಾರು, ಅದಕ್ಕೆ ಅಟೆಂಡ್ರು, EOಸ್ಗಳು ಒಂದು 10 ಜನ ಎಲ್ಲರೂ ಇರ್ತಾರೆ.
ಜಿಲ್ಲೆಯಲ್ಲಿ
ವಿಶೇಷವಾಗಿ ಈ ಭಾಗದಲ್ಲೇ ಮಾಡ್ತಾರಲ್ಲ, ಏನು ಸರ್ ವಿಶೇಷ?
ವಿಶೇಷವಾಗಿ ಜಾಗ ಸಿಕ್ತು, ರೋಡ್ ಸೈಡು ಚೆನ್ನಾಗದೆ, ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ.
ಸರ್, ಜಿಲ್ಲೆಯಲ್ಲಿ ಎಷ್ಟಿದೆ ಸರ್ ಒಟ್ಟು ಈ ಥರ ಭವನಗಳು ಹೈನುಗಾರಿಕೆ?
ಈಗಾಗಲೇ ಸುಮಾರು ಜಿಲ್ಲೆಯಲ್ಲಿ ಒಂದು 10 ಕಡೆ ಆಗಿದೆ. ಚನ್ನಪಟ್ಟಣ, ಹೊಸಕೋಟೆ, ದೊಡ್ಡಬಳ್ಳಾಪುರ, ಆನೇಕಲ್ಲು, ಅಂದರೆ ಇಷ್ಟೊಂದು ದೊಡ್ಡದಾಗಿಲ್ಲ.
ಹ್ಞೂ
ನಾನು ಅಧ್ಯಕ್ಷ ಆದಮೇಲೆ ಚನ್ನಪಟ್ಟಣ ಒಂದು 5 ಕೋಟಿಗೆ ಮಾಡಿದ್ದೀವಿ, 5 ಕೋಟಿ ವೆಚ್ಚದಲ್ಲಿ ಮಾಡಿದ್ದೀವಿ.
ಹ್ಞೂ
ಹೊಸಕೋಟೆ ಒಂದು 5 ಕೋಟಿ ವೆಚ್ಚದಲ್ಲಿ ಮಾಡಿದ್ದೀವಿ. ಇನ್ನು ಕೆಲವೆಲ್ಲ ದೊಡ್ಡಬಾಪುರ 2 ಕೋಟಿ ವೆಚ್ಚ, ಕನಕಪುರ 2 ಕೋಟಿ ವೆಚ್ಚ, ದೇವನಹಳ್ಳಿನೂ ಒಂದು 2-2.5 ಕೋಟಿ ವೆಚ್ಚದಲ್ಲಿ ಮಾಡಿದ್ದೀವಿ. ಇನ್ನೂ ಕೆಲವು ಕಡೆ ಆಗಬೇಕು, ಜಾಗದ ಕೊರತೆ ಇದೆ. ಎಲ್ಲವನ್ನು ಹಂತ ಹಂತವಾಗಿ ಮಾಡ್ತಾ ಬರ್ತಾ ಇದ್ದೀವಿ. ಯಾಕೆಂದರೆ ಅತಿ ಹೆಚ್ಚು ಅವಶ್ಯಕತೆ ಇರುವಂಥದ್ದು ಇವತ್ತು ಹೈನುಗಾರಿಕೆ ತೊಡಸ್ಕೊಂಡಿರುವಂಥ ರೈತರು. ನಿಮಗೆ ಗೊತ್ತಿರುವಂಥದ್ದು, ಎಲ್ಲ ಸಹಕಾರಿಗಳು 80% ಸಹಕಾರಿಗಳಾಗಿದ್ದಾರೆ ಇವತ್ತು. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೈನುಗಾರಿಕೆಗೆ ತೊಡಸ್ಕೊಂಡಿರುವಂಥ ರೈತರು 1,1,30,000 ಜನ. ನಮ್ಮ ಜಿಲ್ಲೆಯಲ್ಲಿ ಹೈನುಗಾರಿಕೆಗೆ ತೊಡಸ್ಕೊಂಡಿರುವಂಥ ಜನ 1,30,000 ಜನ ಪ್ರತಿದಿನ ಹಾಲು ಹಾಕುವಂಥವ್ರು.
ಎಷ್ಟು ಬರುತ್ತೆ ಸರ್?
ಇವಾಗ 16 ಲಕ್ಷ.